ಹೌದು, ಈಗ ಡೌನಲ್ಲಿದೆ.
ಓಕೆ
ಹೈಟ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಆಟೋಮೆಟಿಕ್ ಹೈಟ್ ಆಗ್ತದೆ. ಈ ಬಸ್ಸಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಸೆಂಟ್ರಲ್ ಬಸ್ಸಲ್ಲಿ ಎಲ್ಲ ಬಸ್ಗಳಲ್ಲಿ ಹಿಂದೆ ಕೊನೆಯಲ್ಲಿ ಬಂದರೆ ಈ ಬಸ್ಸಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾಲ್ಕು ದಿವಸ ಎಕ್ಸ್ ಸ್ಪೆಷಲ್ ಆಗಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಓಕೆ
ಗೇರ್ ಗಾಡಿಗಳಿಗೆ ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಗೇರ್ ಗಾಡಿಗಳು ಸಡನ್ ಅಂತ ಇಂಜನ್ ಪಿಕಪ್ ತಗೊಳ್ತವೆ.
ಓಕೆ
ನಿಮ್ಗೆ ನಾರ್ಮಲಿ ಕಾರಲ್ಲಿ ಯಾವ ರೀತಿ ಗೇರ್ ಗಾಡಿಗಳು
ಎಸ್ ನೋಡ್ಬೋದು ನೋಡಿ, ಗಾಡಿ ಹೈಟ್ ಆಗ್ತಾ ಇದೆ.
ಮತ್ತು ಕೆಂಪು ಗಾಡಿಗಳಿಗಿಂತ ಸ್ವಲ್ಪ ಜಾಗ್ರತೆ, ಜವಾಬ್ ಜವಾಬ್ದಾರಿ ಜಾಸ್ತಿ ಇರ್ತದೆ.
ಓಕೆ
ಕಟ್ಟಿಂಗ್ ಎಕ್ಸ್ಪೀರಿಯನ್ಸ್ ಸಾಮಾನ್ಯವಾಗಿ K S R T C ಬರುವ ಎಲ್ಲರೂ ಅನುಭವಸ್ಥ ಚಾಲಕರೇ ಇರ್ತಾರೆ.
ಹೌದು.
ಇವತ್ತಿನ ಮಾಡರ್ನ್ ಕಾರಲ್ಲಿರುವಂಥ ಟೆಕ್ನಾಲಜಿ ವೋಲ್ವೋದಲ್ಲಿ ಆಲ್ರೆಡಿ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಇಂಟ್ರೊಡ್ಯೂಸ್ ಆಗಿದೆ.
ಹಾಂ
ಅಪ್ಪಲ್ಲಿ ಘಾಟ್ ಸೆಕ್ಷನಲ್ಲಿ ಓವರ್ಟೇಕ್ ಮಾಡಲಿಕ್ಕೆ ಈ ಗಾಡಿಗಳು ಸ್ವಲ್ಪ ಸಮಸ್ಯೆ. ಪ್ರತಿಯೊಂದು ಸೀಟಿಂದ ಡಬಲ್ ಸೀಟ್ಗಳಲ್ಲಿ ಪ್ರತಿ ಡಬಲ್ ಸೀಟ್ಗಳಲ್ಲಿ ಮಧ್ಯೆ ಸ್ಕ್ರೀನ್ ಬರ್ತದೆ.
ಓಕೆ ಓಕೆ
ಮತ್ತು ಡಬಲ್ ಸ್ಕ್ರೀನ್ಗಳ ಮಧ್ಯೆ ಅಂಬಾರಿ ಉತ್ಸವ ಸೀಟರ್ ಗಾಡಿ ಅಲ್ಲ, ಇದು ಸ್ಲೀಪರ್ ಗಾಡಿ, ಎ ಸಿ ಸ್ಲೀಪರ್ ಗಾಡಿ.
ಓಕೆ ಓಕೆ
ಪ್ರತಿಯೊಂದು ಸೀಟಲ್ಲೂ ಸಹ ನಿಮಗೆ A C.
Hi hello ನಮಸ್ತೆ, welcome back to the channel Madhan Manipal. ಇವತ್ತೊಂದು ಸ್ಪೆಷಲ್ ಆದ ವ್ಲಾಗ್ನೊಂದಿಗೆ ಬಂದಿದ್ದೇನೆ. ತುಂಬ ಜನರ ಬೇಡಿಕೆ ಇತ್ತು, ಅಂಬಾರಿ ಉತ್ಸವನ ಒಂದು ವ್ಲಾಗ್ ಮಾಡಿ ಸರ್, ನಮಗೆ ಅದರ ಬಗ್ಗೆ ಗೊತ್ತಿಲ್ಲ. ನನ್ನದು ಒಂದು K S R T C ವೋಲ್ವೋನ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಒಂದು ಮಿಲಿಯನ್ ತನಕ ಸಹ ವ್ಯೂಸ್ ಆಗಿದೆ. ಹಾಗಾಗಿ ಆ ಅಂಬಾರಿ ಉತ್ಸವನ ಒಂದು ವ್ಲಾಗ್ ಮಾಡಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಈ ಒಂದು ಸಂಚಿಕೆಯಲ್ಲಿ ನಾನು ಅಂಬಾರಿ ಉತ್ಸವನ ಒಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಬನ್ನಿ, ಏನೆಲ್ಲ ಇದೆ ಅಂತ ಇದರ ಡ್ರೈವರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋ ಬನ್ನಿ. K S R T C Ambari ಉತ್ಸವನ ಒಳಗಡೆ ಇದ್ದೇನೆ, ನೋಡಿ ಯಾವ ಥರ ಇದೆ ಅಂತ. ಸಖತ್ತಾಗಿದೆ. ಈ ಥರ ಹೆಸರಿಟ್ಟದ್ದಂತ ಹೇಳಿದರೆ ಅಂಬಾರಿ ಅಂತಲೇ ಹೇಳ್ಬೋದು, ಒಂಥರ ಅಂಬಾರಿಯಲ್ಲಿ ಹೋದಂಥ ಅನುಭವ. ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಜಯರಾಮ್ ಶೆಟ್ಟಿ ಅಂತ.
ಸರ್ ನಿಮ್ಮ ಹೆಸರು? ಜಯರಾಮ್ ಶೆಟ್ಟಿ. ಸರ್ ಎಲ್ಲಿ ಸರ್ ಊರೆಲ್ಲಿ ನಿಮ್ಮದು?
ನಮ್ಮದು ಇಲ್ಲಿ ಕುಂದಾಪುರ.
ಕುಂದಾಪುರ. ಸರ್ ನೀವು ಕೆ ಎಸ್ ಆರ್ ಟಿ ಸಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾವು ಕೆ ಎಸ್ ಆರ್ ಟಿ ಸಿಗೆ ಬಂದು ಇಪ್ಪತ್ತ ಐದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್.
ಹ್ಞೂ, ಕಳೆದ ಇಪ್ಪತ್ತೈದು ವರ್ಷದಿಂದ
ಈ ವೋಲ್ವೋಗೆ ಇದಕ್ಕೆ ಬಂದು ಎಷ್ಟಾಯಿತು?
ವೋಲ್ವೋಕ್ಕೆ ಬಂದು ನಾವು ಎರಡು ಸಾವಿರದ ಐದರಿಂದ ವೋಲ್ವೋದಲ್ಲಿ ಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೇವೆ.
ಎರಡು ಸಾವಿರದ ಐದರಿಂದ.
ಐದರಿಂದ
ಸ್ಟಾರ್ಟಿಂಗ್ ಯಾವುದ್ರಲ್ಲಿದ್ರಿ ನೀವು?
ಸ್ಟಾರ್ಟಿಂಗಲ್ಲಿ ನಾವು ಕೆಂಪು ಬಸ್ಸಲ್ಲಿ, ಸಾದಾ ಬ ಕೆಂಪು ಬಸ್ಸಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹಾಂ, ಸಾದಾ ಬಸ್ಸಲ್ಲಿ.
ಸಾದಾ ಬಸ್ಸಲ್ಲಿ.
ಅಂದರೆ ನೀವು ಇವಾಗ ಕೆ ಎಸ್ ಆರ್ ಟಿ ಸಿಗೆ ಜಾಯ್ನ್ ಆದ ನಂತರ ನಿಮಗೆ ವೋಲ್ವೋ ಕೊಡಲ್ಲ, ಫಸ್ಟಿಗೆ ರೆಡ್ ಬಸ್ ಕೊಡ್ತಾರೆ, ನಂತರ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಬರುತ್ತೆ.
ಹ್ಞೂ, ಕೊಡಲಿಲ್ಲ, ರೆಡ್ ಬಸ್ ಕೊಡ್ತಾರೆ, ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾರೆ.
ಅಂದರೆ ನಿಮಗೆ ಏನಾದರೂ ಇತ್ತಾ ನಾನು ವೋಲ್ವೋದಲ್ಲಿ ಕೂತ್ಕೊಳ್ಬೇಕು ಅಂತ ಏನಾದರೂ ನಿಮ್ಮದು?
ಇಲ್ಲ, ನಮಗೇನಿರಲಿಲ್ಲ. ನಮ್ಗೆ ಡಿಪಾರ್ಟ್ಮೆಂಟ್ ಅವರು Volvo bus ಫಸ್ಟಿಗೆ ಬಂದಾವಾಗ ನಮಗೆ ತರಬೇತಿ ಕಳಿಸಿದರು.
ಓಕೆ.
ತರಬೇತಿಲಿ ಯಾರ್ಯಾರು ಕ್ವಾಲಿಫೈಡ್ ಆಗಿದ್ದಾರೆ ಅವರಿಗೆಲ್ಲ Volvo ಬಸ್ಸನ್ನು ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ.
ಅದು ಎಲ್ಲಿ ತರಬೇತಿ ಆಗ್ತದೆ?
ವೋಲ್ವೋ ಕಂಪ್ನಿ ಹೊಸಕೋಟೆಯಲ್ಲಿದೆ, ಅವ್ರದ್ದು ಕಂಪ್ನಿಯಲ್ಲೇ ಟ್ರೈನಿಂಗ್ ಸೆಂಟ್ರ್ ಇದೆ.
ಹಾಂ, ಹೊಸಕೋಟೆಯಲ್ಲಿ.
ಆ ಟ್ರೈನಿಂಗ್ ಸೆಂಟ್ರಲ್ಲಿ ತರಬೇತಿಯನ್ನು ಕೊಡ್ತಾರೆ.
ಓಕೆ. ಹಾಂ, ತರಬೇತಿ. ಸರ್ ಈ ಒಂದು ಅಂಬಾರಿ ಉತ್ಸವದಲ್ಲಿ ಏನೆಲ್ಲ ಸ್ಪೆಷಲ್ ಇದೆ? ಯಾಕೆ ಹೇಳಿದರೆ ನಾನು ಲಾಸ್ಟ್ ಟೈಮ್ ಒಂದು ವೋಲ್ವೋದು ಮಾಡಿದ್ದೆ, ಐರಾವತದ್ದು, ಒಂದು ಒಂದು ಮಿಲಿಯನ್ ಹತ್ತು ಲಕ್ಷ ಜನ ಜಾಸ್ತಿ ನೋಡಿದ್ದಾರೆ.
ಹ್ಞೂ,
ಅವರದ್ದೊಂದು ಬೇಡಿಕೆ ಇತ್ತು, ಒಳ್ಳೆಯ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ನನಗೆ ಅಂಬಾರಿ ಉತ್ಸವ ಇದು ಒಂದು ಮಾಹಿತಿಯನ್ನು ಕೊಡಿ ಅಂತ ಕೇಳ್ತಾ ಇದ್ರು.
ಇದಕ್ಕೆ ಮತ್ತೆ ಅದಕ್ಕೆ ಕಂಪೇರ್ ಮಾಡಿದರೆ ಏನು ಇದರಲ್ಲಿ ಸ್ಪೆಷಲ್ ಅದು ಏನಿದೆ ಇದರಲ್ಲಿ?
ಅಂಬಾರಿ ಉತ್ಸವ ಸೀಟರ್ ಗಾಡಿ ಅಲ್ಲ, ಇದು ಸ್ಲೀಪರ್ ಗಾಡಿ, ಎ ಸಿ ಸ್ಲೀಪರ್ ಗಾಡಿ.
ಓಕೆ ಓಕೆ
ಪ್ರತಿಯೊಂದು ಸೀಟಲ್ಲೂ ಸಹ ನಿಮಗೆ ಎ ಸಿ ವೆಂಟಿಲೇಟರ್ಗಳು, ಎ ಸಿಗಳು ಹಿಂದ್ಗಡೆ ಕಾಲಿಗೆ ಬೇಕಾದರೆ ಕಾಲಿಗೆ, ತಲೆಗೆ ಬೇಕಾದರೆ ತಲೆಗಿದೆ, ಹೆಡ್ ಲೈಟ್ ಬೇಕಾದರೆ ನಿಮಗೆ ಲೈಟಿಂಗ್ ವ್ಯವಸ್ಥೆ ಇದೆ.
ಓಕೆ okay okay
C P N charger, ನಿಮಗೆ ಚಾರ್ಜರ್ ಎಲ್ಲ ಸೀಟಿಗೂ ಚಾರ್ಜರ್ ಇದೆ.
ಓಕೆ ಎಲ್ಲ ಇದರಲ್ಲಿ.
ತಲೆದಿಂಬು ಸಹ ಅದರಲ್ಲೇ ಬರ್ತದೆ. ಹೌದು, ಬೆಡ್ಡಿಗೆ ನಾವು ಎಕ್ಸ್ಟ್ರಾ ಕವರ್ ಹಾಕಿರ್ತೇವೆ, ಫ್ರೆಶ್ ಕವರ್ನ ಬೆಡ್ಡಿಗೆ ಹಾಕಿರ್ತೇವೆ.
ಓಕೆ.
ಫ್ರೆಶ್ ಪ್ರತಿಯೊಂದು ಸೀಟಿಗೂ ಬ್ಲ್ಯಾಂಕೆಟನ್ನು ಕೊಡ್ತೇವೆ.
ಹಾಂ ಹಾಂ ಮತ್ತೊಂದು ಸರ್, ಇಂಜಿನ್ ಎಲ್ಲ ಸೇಮ್ ಬರುತ್ತಾ?
ಹ್ಞೂ
ಅಂದರೆ ಅದಕ್ಕೆ ಮತ್ತೆ ಇದದು
ಇಲ್ಲ, ಇಂಜಿನ್ ಅವರು ಮಾಡೆಲ್ ಚೇಂಜ್ ಆದಂಗೆ ಇಂಜಿನ್ಗಳು ಚೇಂಜ್ ಆಗ್ತಾ ಹೋಗ್ತದೆ. ಈಗ ಬಿ ಎಸ್ ಸಿಕ್ಸ್ ಇಂಜಿನ್ ಬಂದಿದೆ, ಸೌಂಡ್ಲೆಸ್ ಇಂಜಿನ್ ಸಿಕ್ಸ್ ಬಂದಿದೆ.
ಚೇಂಜ್ ಆಗುತ್ತೆ. ಓಕೆ. ಹಾಂ, ಆಟೋಮೆಟಿಕ್ ಗೇರ್.
ಆಟೋಮೆಟಿಕ್ ಗೇರು ಅಂದರೆ ಪ್ರಯಾಣಿಕರಿಗೆ ಜರ್ಕ್ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಆಟೋಮೆಟಿಕ್ ಗೇರ್ಗಳನ್ನು ಕೊಟ್ಟಿದ್ದಾರೆ.
ಓಕೆ
I shift ಅಂತ ಚೇಂಜ್ ಆಗುತ್ತೆ, ಪ್ರಯಾಣಿಕರಿಗೆ ಒಳಗಡೆ ಇದ್ದ ಪ್ರಯಾಣಿಕರಿಗೆ ಯಾವುದೇ ಗೇರ್ ಚೇಂಜ್ ಆಗಿರೋ ಅನುಭವಗಳು ಗೊತ್ತಾಗೋದಿಲ್ಲ.
ಓಕೆ.
ಮಲ್ಟಿ ಎಕ್ಸೆಲ್ ಟೈರ್ ಆಗಿರೋದ್ರಿಂದ ಹಿಂದ್ಗಡೆ ಕೊನೆಯ ಸೀಟಲ್ಲಿಗೂ ಜಂಪ್ ಆಗೋದಿಲ್ಲ,
ಹಾಂ, ಕೊನೆಯ ಸೀಟಿಗೆ ಸಹ ಏನು ಓಕೆ, ಒಂಥರ ಒಂಥರ ಅಂಬಾರಿಯಲ್ಲಿ ಹೋದಂತಹ ಒಂದು ಅನುಭವ ಅಲ್ವಾ?
ಜಂಪ್ ಆಗೋದಿಲ್ಲ. ಹಿಂದೆ ಬೇರೆ ಎಲ್ಲ ಅನುಭವ ಆಗ್ತದೆ.
ಒಳ್ಳೆ ಹೆಸರು ಸಹ ಒಳ್ಳೆ ಇಟ್ಟಿದ್ದಾರೆ.
ಒಳ್ಳೆ ಇಟ್ಟಿದ್ದಾರೆ. ಮತ್ತು ಎಲ್ಲ
ಹಾಗೆ ಸರ್, ಇದು ಎಷ್ಟು ಮೀಟರ್ ಗಾಡಿ ಸರ್?
ಇದು ಫೋರ್ಟೀನ್ ಪಾಯಿಂಟ್ ಫೈವ್ ಬರುತ್ತೆ, fourteen point Five metre ಬರುತ್ತೆ.
Fourteen point five. ಓಕೆ ಸರ್, ಇದು ಇವಾಗ ನೀವು ಕೆಂಪು ಬಸ್ ಬಿಟ್ಟ ನಂತರ ಈ ಒಂದು ಬಸ್ಸಿಗೆ ಕೂತ್ಕೊಳ್ಬೇಕಾದ್ರೆ ನಿಮ್ಗೆ ಏನಾದರೂ ಕಷ್ಟ ಆಗ್ಲಿಲ್ವಾ? ಅಂದರೆ ಸ್ವಲ್ಪ ಲೆಂತ್ ಗಾಡಿ ಇದು, ಕಟ್ ಮಾಡಲಿಕ್ಕೆಲ್ಲ ಕಷ್ಟ ನಿಮಗೆ, ಆ ಥರ ಏನಾದರೂ ಅನುಭವ ಆಯ್ತಾ ನಿಮಗೆ ಘಾಟ್ ಸೆಕ್ಷನಲ್ಲೆಲ್ಲ?
ಸ್ವಲ್ಪ ಪ್ರಿಕಾಷನ್ ಜಾಸ್ತಿ ತಗೊಳ್ಬೇಕಾಗುತ್ತೆ, ಕೆಂಪು ಗಾಡಿಗಳಿಗಿಂತ ಸ್ವಲ್ಪ ಜಾಗ್ರತೆ, ಜವಾಬ್ ಜವಾಬ್ದಾರಿ ಜಾಸ್ತಿ ಇರ್ತದೆ.
ಓಕೆ,
ಕಟ್ಟಿಂಗ್ ಎಕ್ಸ್ಪೀರಿಯನ್ಸ್ ಸಾಮಾನ್ಯವಾಗಿ K S R T C ಬರುವ ಎಲ್ಲರೂ ಅನುಭವಸ್ಥ ಚಾಲಕರೇ ಇರ್ತಾರೆ.
ಹೌದು, ಓಕೆ,
ಹಾಗಾಗಿ ಅವರಿಗೆ ಅದ್ರ ಬಗ್ಗೆ ಏನು ಜಾಸ್ತಿ ಏನು ಸಮಸ್ಯೆ ಅನಿಸಲ್ಲ.
ಹಾಂ, ಎಸ್, ಹಾಗೆ ಜಾಸ್ತಿ ಇರುತ್ತೆ.
ಸ್ವಲ್ಪ ಜವಾಬ್ದಾರಿ ಅನ್ನೋದು ಜಾಸ್ತಿ ಇರ್ತದೆ, ಜಾಸ್ತಿ ಇರ್ತದೆ.
ಹಾಂ,
ಪ್ರಯಾಣಿಕರ ಜವಾಬ್ದಾರಿ, ವಾಹನದ ಜವಾಬ್ದಾರಿ, ಬೇರೆ ಪಾದಚಾರಿಗಳ ಜವಾಬ್ದಾರಿ, ಎಲ್ಲ ಜವಾಬ್ದಾರಿಗಳು ಸಂಪೂರ್ಣವಾದ ಜವಾಬ್ದಾರಿಯನ್ನು K S R T C ಚಾಲಕರು ಹೊರಲೇಬೇಕಾಗ್ತದೆ.
ಓಕೆ, ಹೊರಲೇಬೇಕಾಗುತ್ತೆ. ಸರ್, ಒಂದು ಈ ಬಸ್ಸಿಗೆ ಪ್ರೈಸ್ ಎಷ್ಟಿರುತ್ತೆ ಸಾಧಾರಣ ಒಂದು?
Price nearly K S R T ಸಿಗೆ ಒಂದು ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ ಆಗ್ತದೆ.
ಹಾಂ, ಒಂದು ಪಾಯಿಂಟ್ ಏಯ್ಟ್ ಕೋಟಿ ಅಲ್ವಾ ಸರ್?
ಹ್ಞೂ ಹ್ಞೂ
ಮತ್ತೆ ಏನಂತ ಹೇಳಿದರೆ, ಡ್ರೈವಿಂಗಲ್ಲಿ ನೀವು ಹೇಳಿದ್ರಲ್ಲ I shift ಅಂತ ಹೇಳಿದ್ರಲ್ಲ, ನಿಮಗೆ ಏನು ಸುಸ್ತಾಗೋದಿಲ್ಲ? ಬರೀ ಇದರಲ್ಲಿ ಗೇರಿದು ಕ್ಲಚ್ ಇದೆಲ್ಲ ಎಂತ ಇರುವುದಿಲ್ಲ?
ಅದಕ್ಕೆ ಗೇರ್ ಗಾಡಿಗಳಿಗೆ ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಗೇರ್ ಗಾಡಿಗಳು ಸಡನ್ ಅಂತ ಇಂಜನ್ ಪಿಕಪ್ ತಗೊಳ್ತವೆ.
ಓಕೆ
ನಿಮ್ಗೆ ನಾರ್ಮಲಿ ಕಾರಲ್ಲಿ ಯಾವ ರೀತಿ ಗೇರ್ ಗಾಡಿಗಳಲ್ಲಿ ಮತ್ತು ಆಟೋಮೆಟಿಕ್ ಗಾಡಿಗಳಲ್ಲಿ ಯಾವ ಫೀಲಿಂಗ್ ಇರ್ತದೆ, ಇದರಲ್ಲೂ ಸಹ ಗೇರು ಮತ್ತು ಆಟೋಮೆಟಿಕ್ ಗಾಡಿಗಳಲ್ಲಿ ಅದೇ ಫೀಲಿಂಗ್ ಇರ್ತದೆ.
ಓಕೆ, ಹಾಂ,
ಅಪ್ಪಲ್ಲಿ ಘಾಟ್ ಸೆಕ್ಷನಲ್ಲಿ ಓವರ್ಟೇಕ್ ಮಾಡಲಿಕ್ಕೆ ಈ ಗಾಡಿಗಳು ಸ್ವಲ್ಪ ಸಮಸ್ಯೆ.
ಓ ಓಕೆ. ಅದು ಆ್ಯಕ್ಚುಲಿ ಏನಂತ ಹೇಳಿದರೆ, ನನಗೆ ಸಹ ಅದು ಅನುಭವ ಆಗಿದೆ. ನಾವು ಘಾಟ್ ಸೆಕ್ಷನಲ್ಲೆಲ್ಲ ನಾವು ಕಾರಲ್ಲಿ ಹೋಗಬೇಕಾದ್ರೆ ಆ ಗೇರ್ ಹಾಕ್ಕೊಂಡು ಹೋಗುದೊಂದು ಇದೇ ಬೇರೆ, ಅಂದರೆ ಒಂಥರ ನಮಗೆ ಇಷ್ಟು ಗ್ಯಾಪಲ್ಲಿ ನಾವು ಹೋಗ್ಬೇಕು ಗೊತ್ತು ಗೊತ್ತಾಗ್ತದೆ, ಆಟೋಮೆಟಿಕಲಿ ಅಷ್ಟು ಇದಾಗುದಿಲ್ಲ ಅಲ್ವಾ?
ಆ ಇದು ಬೇರೆ ಇರ್ತದೆ. ಇಲ್ಲ, ಆ ಫೀಲಿಂಗ್ಸ್ ಇದರಲ್ಲಿ ಸಿಗುವುದಿಲ್ಲ.
ಓಕೆ,
ಆ್ಯಕ್ಚುಲಿ ತುಂಬ ಕ್ಯಾ ಘಾಟ್ ಸೆಕ್ಷನಲ್ಲಿ ಓವರ್ಟೇಕ್ ಮಾಡಬೇಕಾದ್ರೆ ತುಂಬ ಕೇರ್ ಬೇಕಾಗ್ತದೆ.
ಓ
ಮ್ಯಾಕ್ಸಿಮಮ್ ಆಗಿ ಓವರ್ಟೇಕ್ ಮಾಡುವಾಗಲೇ ಸಡನ್ ಅಂತ ಪಿಕಪ್ ತೊಗೊಳೋದ್ರಿಂದ ಅಪಘಾತಕ್ಕೆ ಸ್ವಲ್ಪ ಪರ್ಸೆಂಟೇಜ್ ಆಫ್ ಅವಕಾಶ ಇದ್ದೇ ಇರ್ತದೆ.
ಓಕೆ, ಹಾಂ, ಓ ಆಟೋಮೆಟಿಕಲ್ಲಿ ಅಲ್ಲ?
ಆಟೋಮೆಟಿಕಲಿ.
ಓಕೆ, ಹಾಗೆ.
ಮ್ಯಾನುವಲ್ ಗಾಡಿಗಳಲ್ಲಿ ಆ ಸಮಸ್ಯೆ ಇರೋದಿಲ್ಲ.
ಓಕೆ ಸರ್, ಇದು ವೋಲ್ವೋ ಕಂಪನಿಗೆ ಸೇರುವಂತಹ ಎಲ್ಲ ಗಾಡಿ ಅಲ್ಲ?
ಹ್ಞೂ
ಅಂದರೆ ಇದು ವೋಲ್ವೋ ಕಂಪನಿಯಲ್ಲೇ ಬಾಡಿ ಆಗಿ ಬರುತ್ತಾ ಅಥವಾ?
ಹೌದು, ಕಂಪ್ನಿ ಸಹ ಈಗ ಅವ್ರು ವೋಲ್ವೋದರೇ ಕಂಪ್ನಿ ಬಾಡಿ ಬಿಲ್ಡಿಂಗ್, ಈ ಗಾಡಿ ವೋಲ್ವೋ ಕಂಪ್ನಿಯಲ್ಲೇ ಬಾಡಿ ಬಿಲ್ಡಿಂಗ್ ಆಗಿರುವಂಥದ್ದು.
ಹಾಂ, ಓಕೆ, ಅಂದರೆ ಪ್ರಕಾಶಲ್ಲೇ ಎಲ್ಲ ಆಗೋದಿಲ್ಲ, ಡೈರೆಕ್ಟ್ ವೋಲ್ವೋದಲ್ಲೇ.
ಇಲ್ಲ ಇಲ್ಲ ಇಲ್ಲ, ಪ್ರಕಾಶ್ ಎಲ್ಲ ಆಗಿ ಆಗಿರೋದು ಬ್ಯಾಕ್ ಇಂಜನ್ ಬರ್ತದೆ.
ಬ್ಯಾಕ್ ಇಂಜಿನ್ ಬರುತ್ತಲ್ಲ? ಬ್ಯಾಕ್ ಇಂಜಿನ್ ವೋಲ್ವೋದಲ್ಲೇ ಎಲ್ಲ ಬ್ಯಾಕ್ ಇಂಜಿನ್ ಬರ್ತದೆ ಎಲ್ಲ ಆಲ್ಮೋಸ್ಟ್.
ವೋಲ್ವೋದಲ್ಲಿ ಟ್ರಕ್ಕಲ್ಲಿ ಫ್ರಂಟ್ ಇಂಜನ್ ಬರ್ತದೆ, ಬಸ್ಗಳಲ್ಲಿ ಮ್ಯಾಕ್ಸಿಮಮ್ ಆಗಿ ನಾನು ನೋಡ್ದಂಗೆ ಬ್ಯಾಕ್ ಇಂಜನ್ಗಳಲ್ಲೆಲ್ಲ.
ಓಕೆ, ಹಾಂ, ಓಕೆ ಸರ್, ಮತ್ತೆ ಈ ಒಂದು ಗಾಡಿ ಹೈಟ್ ಹೋಗ್ತದಲ್ಲ, ಅದು ನೀವು ಯಾವಾಗ ಯೂಸ್ ಮಾಡ್ತೀರಾ, ಹೇಗೆ ಯೂಸ್ ಮಾಡ್ತೀರಾ ಸರ್?
ಹ್ಞೂ
ಇವಾಗ ಇದು ಹೇಗೆ ಡೌನಲ್ಲಿ ಇದೆಯಾ ಗಾಡಿ?
ಹೌದು, ಈಗ ಡೌನಲ್ಲಿದೆ.
ಓಕೆ,
ಹೈಟ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಆಟೋಮೆಟಿಕ್ ಹೈಟ್ ಆಗ್ತದೆ ಗಾಡಿ.
ಅಂದರೆ ನೀವು ಯಾವಾಗ ಯೂಸ್ ಮಾಡ್ತೀರಾ ಈ ಥರ ಹೈಟ್?
ಯಾವಾಗಂದರೆ ಅದು ಹೊಂಡ ಗುಂಡಿ ಜಾಸ್ತಿ ದೊಡ್ಡ ಹಂಪ್ಸ್ಗಳಲ್ಲಿ ಇದ್ದರೆ ಆ ಟೈಮಲ್ಲಿ ಹೈಟ್ ಮಾಡಿ ಓಡಿಸ್ಬೋದು.
ಓಕೆ,
ಬಟ್ ಹೈಟ್ ಮಾಡಿದರೆ ಮ್ಯಾಕ್ಸಿಮಮ್ ಆಗಿ ಇಪ್ಪತ್ತು ಕಿಲೋಮೀಟರ್ಗಿಂತ ವೇಗವಾಗಿ ಗಾಡಿ ಹೋಗೋದಿಲ್ಲ,
ಹಾಂ, ಅಂದರೆ ಹೈಟ್ ಆವಾಗ ಗಾಡಿ ಸ್ಪೀಡ್ ತಗೊಳ್ಳೋದಿಲ್ಲ.
ಸ್ಪೀಡ್ ತಗೊಳ್ಳೋದಿಲ್ಲ.
ಓಕೆ
ಎರಡನೇದು ಹೈಟ್ ಆಗದವ ಸಸ್ಪೆನ್ಷನ್ಸ್ ವರ್ಕ್ ಆಗೋದಿಲ್ಲ.
ಓಕೆ
ಆವಾಗಲಿಂದ ಹೈಟ್ ಮಾಡ್ಕೊಂಡು ಜಾಸ್ತಿ ಓಡಿಸ್ಲಿಕ್ಕೆ ಆಗೋದಿಲ್ಲ. ಹೈಟ್ ಮಾಡ್ಕೊಂಡು ಓಡಿಸಿದರೆ ಗಾಡಿ ಬಂಪ್ ಆಗ್ತದೆ.
ಓಕೆ ಓಕೆ ಹಾಗೆ. ಹಾಂ ಸರ್, ಇವಾಗ ಇದು ಹೈಟ್ ಆಗ್ತಾ ಇದೆಯಾ?
ಹೈಟ್ ಮಾಡಿ
ಹಾಂ, ಎಸ್, ನೋಡ್ಬೋದು ನೋಡಿ ಗಾಡಿ ಹೈಟ್ ಆಗ್ತಾ ಇದೆ. ಹಾಂ, ಈ ಥರ ಇದ್ದರೆ ಜಾಸ್ತಿ ಸ್ಪೀಡ್ ಹೋಗ್ಲಿಕ್ಕೆ ಆಗಲ್ಲ.
ಇಲ್ಲ, ಮ್ಯಾಕ್ಸಿಮಮ್ ಇಪ್ಪತ್ತು ಆಟೋಮೆಟಿಕ್ ಸೆಟ್ಟಿಂಗ್ ಆಗಿರ್ತದೆ.
ಹಾಂ, ಓಕೆ, ಆಟೋಮೆಟಿಕ್ ಸೆಟ್ ಆಗಿ ಇರುತ್ತೆ ಟ್ವೆಂಟಿ.
ಹ್ಞೂ
ನಂತರ ನೀವು ಹೊಂಡ ಎಲ್ಲ ದಾಟಿದ ನಂತರ ಡೌನ್ ಮಾಡ್ಕೊಂಡು ಹೋಗ್ತೀರಾ.
ಡೌನ್ ಮಾಡ್ಕೊಂಡು ಮುಂದೆ ಹೋಗ್ಬೋದು.
ಅದೊಂದು ಯೂಸ್. ಮತ್ತೆ ಬೇರೆ ಏನಾದರೂ ಯೂಸ್ ಇದೆಯಾ?
ಬೇರೆ ನಿಮ್ಗೆ ಬೇರೆ ವೋಲ್ವೋದಲ್ಲಿ ಟೆಕ್ನಾಲಜಿ ಅನ್ನೋದು ತುಂಬ ಹಿಂದೆನೇ ಇಂಟ್ರೊಡ್ಯೂಸ್ ಆಗಿದೆ.
ಓಕೆ
ಇವತ್ತಿನ ಕಾರುಗಳಲ್ಲಿರುವಂಥ ಟೆಕ್ನಾಲಜಿಗಳಲ್ಲಿ ನಿಮಗೆ ಹಿಲ್ ಕ್ರೆಸ್ಟ್ ಬಟನ್ ಇರ್ಬೋದು.
ಓಕೆ, ಅಂದರೆ ಅದು ಏನು ಸರ್ ಅದು?
ಅಪ್ಪಲ್ಲಿ ನಿಂತವ ಗಾಡಿ ಹಿಂದೆ ಬರ್ದಿರುವ ರೀತಿಯಲ್ಲಿ ಹಿಲ್ ಕ್ರೆಸ್ಟ್ ಬಟನ್ ಇರ್ತದೆ. ಅಲ್ಲಿ ಲಾಸ್ಟಲ್ಲಿ ಬಟನ್ಗಳಿರ್ತದೆ, ಲಾಸ್ಟಲ್ಲಿ ಐದು ಬಟನ್ಗಳು ಬರ್ತದೆ.
ಓಕೆ, ಓ ಇದು ಇದು ಬಟನ್.
ಹೌದು, ಪ್ರೆಸ್ ಆನ್ ಅಂತ ಮಾಡಿ ತೋರಿಸ್ಬೇಕಿದೆ.
ಓಕೆ ಓಕೆ, ಹಾಂ,
ಆ ಬಟನ್ಗಳಲ್ಲಿ ನಿಮಗೆ ಹಿಲ್ ಕ್ರೆಸ್ಟು ಆಮೇಲೆ
ಓಕೆ, ಅಂದರೆ ಅದು ಯಾವುದಕ್ಕೆ ಯೂಸ್ ಆಗ್ತದೆ ಅದು?
ಅಪ್ಪಲ್ಲಿ ನಿಂತವಾಗ ಗಾಡಿ ಘಾಟ್ ಸೆಕ್ಷನಲ್ಲಿ ಹಿಂದ್ಗಡೆ ಬರದೇ ಇದ್ದರೆ ಹಿಂದೆ ಕ್ಲೋಸ್ ಡಿಸ್ಟೆನ್ಸಲ್ಲಿ ಗಾಡಿಗಳು ನಿಂತವಾಗ ಗಾಡಿ ಹಿಂದೆ ಬರಲಿಕ್ಕೆ ಬರದೇ ಇರಲಿಕ್ಕೆ ಅನುಕೂಲ ಆಗ್ತದೆ.
ಹಾಂ, ಓಕೆ, ಹಾಂ, ಮತ್ತೆ ಬೇರೆ ಏನೆಲ್ಲ ಇದೆ?
ಬೇರೆ ನಿಮಗೆ ಡಿಫರೆನ್ಷಿಯಲ್ ಲಾಕ್ ಅನ್ನುವಂಥ ಸಿಸ್ಟಮ್ ಕೂಡ ವೋಲ್ವೋ ಬಸ್ಸಲ್ಲಿದೆ.
ಓಕೆ
ಡಿಫರೆನ್ಷಿಯಲ್ ಲಾಕಲ್ಲಿ ಅಂದರೆ ಕೆಸರಲ್ಲಿ ಒಂದು ವೀಲ್ ಏನಾದರೂ ಹೂತು ಹೋಗಿದ್ರೆ ಇನ್ನೊಂದು ವೀಲ್ ಕೂಡ ಮೂವ್ ಆಗುವಂಥ ರೀತಿಯಂಥದ್ದು ಡಿಫರೆನ್ಷಿಯಲ್ ಸಿಸ್ಟಮ್ ಇದೆ.
ಓಕೆ, ಆ ಥರ ಆಗ್ತದೆ.
ಯಾಕಂದರೆ ಫೋರ್ ಇಂಟು ಫೋರ್ ಕಾರಲ್ಲಿರುವಂಥ ಸಿಸ್ಟಮ್ ಕೂಡ ಅದರಲ್ಲಿದೆ.
ಹಾಂ, ಈ ಕೆಸರಿಗೆಲ್ಲ ಒಳ್ಳೆ ಯೂಸ್ ಆಗ್ತದೆ,
ಕೆಸರಿಗೆಲ್ಲ ಒಳ್ಳೆ ಯೂಸ್ ಆಗ್ತದೆ. ಹೊಯ್ಗೆ ಕೆಸರಲ್ಲೆಲ್ಲ ಇದ್ದರೆ ಅದ್ರ ಯೂಸ್ ಆಗ್ತದೆ.
ಒಳ್ಳೆ ಯೂಸ್ ಆಗ್ತದೆ ಹಾಗೆ.
ಹ್ಞೂ ಮತ್ತು ನಿಮ್ಮಲ್ಲಿ ಇರುವಂಥದ್ದು ಯಾವುದು ರೆಸ್ಯೂಮ್ ಅಂತಾರೆ, ಆ ಸಿಸ್ಟಮ್ ಎಲ್ಲ ಸಹ ವೋಲ್ವೋದಲ್ಲಿ ಕಾರಲ್ಲಿರುವ ಇವತ್ತಿನ ಮಾಡರ್ನ್ ಕಾರಲ್ಲಿರುವಂಥ ಟೆಕ್ನಾಲಜಿ ವೋಲ್ವೋದಲ್ಲಿ ಆಲ್ರೆಡಿ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಇಂಟ್ರೊಡ್ಯೂಸ್ ಆಗಿದೆ.
ಹಾಂ, ಓಕೆ ಓಕೆ, ಹಾಗೆ.
ಈ ಗಾಡಿಗಳಲ್ಲಿ ಸಾಮಾನ್ಯವಾಗಿ ಕ್ಲಚ್ ಇರುವುದಿಲ್ಲ,
ಎಸ್, ಓಕೆ, ಕ್ಲಚ್ ಇಲ್ಲ ನೋಡ್ಬೋದು ಇದರಲ್ಲಿ.
ಕ್ಲಚ್ ಇಲ್ಲ, ಬ್ರೇಕ್ ಮತ್ತು ಎಕ್ಸಲೇಟರ್ ಮಾತ್ರ ಇರ್ತದೆ.
ಓಕೆ,
ಟಿಲ್ಟಿಂಗ್ ಸ್ಟೇರಿಂಗ್ ಬರ್ತದೆ,
ಹಾಂ, ಟಿಲ್ಟ್ ಅಂತ ಹೇಳಿದ್ರೆ ಕಾರ್ ಥರನೇ, ಅಂದರೆ ನಾವು ಸ್ವಲ್ಪ ಕುಳ್ಳಗಿದ್ರೆ ಹೈಟ್ ಇದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಕಾರ್ ಥರನೇ ಟಿಲ್ಟಿಂಗ್ ಸ್ಟೇರ್ ಹೈಟ್ ಇದ್ದರೆ ಅಡ್ಜಸ್ಟ್ ಮಾಡ್ಬೋದು.
ಓಕೆ, ನಂತರ
ನಿಮಗೆ ನ್ಯೂಮ್ಯಾಟಿಕ್ ಡ್ರೈವರ್ ಸೀಟ್ ಬರ್ತದೆ.
ಓಕೆ
ನ್ಯೂಮ್ಯಾಟಿಕ್ ಡ್ರೈವರ್ ಸೀಟ್ ಅಂದರೆ ನಿಮಗೆ ಸೀಟ್ ಕೆಳಗಡೆ ಸಸ್ಪೆನ್ಷನ್ ಇರ್ತದೆ.
ಓಕೆ,
ಸೀಟಿನ ಸಸ್ಪೆನ್ಷನ್ ಇರೋದ್ರಿಂದ ಸೀಟಿನ ಹೈಟನ್ನು ಡೌನ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ.
ಅದು ಏನು ಯೂಸ್, ಯಾಕೆ ಯೂಸ್ ಆಗ್ತದೆ ಅದು?
ಯಾಕಂದರೆ ಡ್ರೈವರ್ ಬೆನ್ನಿಗೆ ಸಪೋರ್ಟ್ ಇರಲಿ, ಇನ್ ಕೇಸ್ ಸಿಂಗಲ್ ಟೈಮ್ ಬಂಪ್ ಆಗಬಾರ್ದು, ಜಂಪ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನ್ಯೂಮ್ಯಾಟಿಕ್ ಏರ್ ಲೋಡೆಡನ್ನು ಬೆಲೂನ್ ಸಿಸ್ಟಮಲ್ಲಿ ಏರ್ ಲೋಡೆಡನ್ನು ಸೀಟ್ ಕೊಡ್ತಾರೆ.
ಓ, ಇದು ಅಂಬಾರಿಯಲ್ಲಿ ಮಾತ್ರ, ನಮ್ಮದು ನಾರ್ಮಲ್ ಐರಾವತದಲ್ಲೆಲ್ಲ ಇಲ್ಲ.
ಅಂಬಾರಿ ಐರಾವತದಲ್ಲೂ ಸಹ ಉಂಟು,
ಓಕೆ, ಇದು ಸ್ವಲ್ಪ ಹೆಚ್ಚಾಗಿ ಕೊಟ್ಟಿದ್ದಾರೆ. ಹಾಂ, ಹಾಗೆ ಸರ್, ಗೇರ್ ಅಂತ ಹೇಳಿದ್ರಲ್ಲ, I shift ಅಂತ ಹೇಳಿದ್ರೆ ಇದೆ ಅಲ್ವಾ?
ಹೆಚ್ಚಾಗಿ ಕೊಟ್ಟಿದ್ದಾರೆ. ಐ ಶಿಫ್ಟಲ್ಲಿ ಇಲ್ಲೇ ಇದೆ. ಇದು reverse, neutral, automatic, manual.
Okay
Manual ಅಂದರೆ ನಿಮ್ಗೆ ಯಾವ ಗೇರಲ್ಲಿದೆ ಅದೇ ಗೇರಲ್ಲಿ ಲಾಕ್ ಮಾಡಲಿಕ್ಕೆ ಆಗ್ತದೆ.
ಓಕೆ
ಇದು ಉದಾಹರಣೆಗೆ ಇದು ನಾವು ಈಗ ಇಲ್ಲಿ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇರ್ತದೆ.
ಓಕೆ ಓಕೆ
ಈಗ ನ್ಯೂಟ್ರಲ್ ಅಂತ ತೋರಿಸ್ತಾ ಇದೆ. ಇಲ್ಲಿಂದ ನಾವು ಮೇಲೆ ಎತ್ತಿದರೆ ಫ ಇದು ಆಟೋಮೆಟಿಕ್ ಸ್ಟಾರ್ಟ್ ಆಗ್ತದೆ.
ಓಕೆ.
ಇನ್ನು ಮೇಲ್ಗಡೆ ಎತ್ತಿದರೆ ನೀವು ಯಾವ ಗೇರಲ್ಲಿದೆ ಅದೇ ಗೇರಲ್ಲಿ ಲಾಕ್ ಆಗ್ತದೆ.
ಹಾಂ
ಪೂರ್ತಿ ಕೆಳಗಡೆ ಹೋದರೆ ಮತ್ತೇನಾದರೂ ಗೇರ್ ಗೇರ್ ಲಿವರಿಗೆ ಏನಾದ್ರು ಡ್ಯಾಮೇಜ್ ಆಗದವರು ಅಂತ ಕೆಳಗಡೆ ಒಂದು ಸಿಸ್ಟಮ್ ಕೊಟ್ಟಿರ್ತಾರೆ.
ಹಾಂ, ಈ ಥರ.
ಹ್ಞೂ
ಸರ್, ನೀವು ಅವಾಗ ನೀವು ಹೇಳಿದ್ರಲ್ಲ ಅದು ಹೈಟ್ ನಾವು ಮಾಡ್ತೇವೆ ಅಂತ, ಅದು ಎಲ್ಲಿ, ಅದು ಯಾವ ಥರ ಹೇಗೆ ಮಾಡೋದು ನೀವು ಇಲ್ಲಿ?
ಇದು ನಾರ್ಮಲ್ ಸಿಂಪಲ್ ಆಗಿ ಒಂದು ಬಟನ್ ಇರ್ತದೆ. ಈ ಬಟನನ್ನು ಪ್ರೆಸ್ ಮಾಡಿದರೆ ಗಾಡಿ ಆಟೋಮೆಟಿಕ್ ಹೈಟ್ ಆಗ್ತದೆ.
ಹಾಂ, ಗಾಡಿ ಇವಾಗ ಹೈಟ್ ಆಗ್ತಾ ಇದೆ.
ಹೈಟ್ ಆಗ್ತಾದೆ.
ಹಾಂ,
ಈ ಬಟನನ್ನು ಕೆಳಗಡೆ ಪ್ರೆಸ್ ಮಾಡಿದರೆ ಡೌನ್ ಆಗ್ತದೆ.
ಡೌನ್ ಆಗ್ತದೆ.
ಅದು ಸಿಂಪಲ್, ಒಂದೇ ಕಾನ್ಸ್ಟೆಂಟ್ ಆಗಿರ್ತದೆ.
ಹಾಂ ಹಾಂ, ಇವಾಗ ಡೌನ್ ಆಗ್ತಾ ಇದೆ ಗಾಡಿ.
ಹ್ಞೂ ಡೌನ್ ಆಗಿರ್ತದೆ. ಇನ್ನು ಬೇರೆ ಬೇರೆ ಸಿಸ್ಟಮ್ಗಳು ತುಂಬ ಸಿಸ್ಟಮ್ಗಳಿದೆ.
ಹಾಂ, ಹಾಗೆ. ಓಕೆ.
ಅದನ್ನೆಲ್ಲ ನಾವು ಒಂದೊಂದು ವಾರದಲ್ಲಿ ಟ್ರೈನಿಂಗ್ ತರಬೇತಿ ಪಡ್ಕೊಂಡು ಬಂದಿರ್ತೇವೆ.
ಹಾಂ ಹಾಂ, ತರಬೇತಿಯಲ್ಲಿ ನಿಮಗೆ ಎಲ್ಲ ಹೇಳ್ತಾರೆ.
ನಿಮಗೆ ಬೇಕಾಗಿದ್ರೆ ಬೇಕಾದ್ರೆ ಹೇಳ್ಕೊಡ್ತಾರೆ, ಎಲ್ಲ ಹೇಳ್ಕೊಡ್ತಾರೆ.
ಆ ಸರ್, ಅದು ಎಲ್ಲಿ ಆಗ್ತದೆ ತರಬೇತಿ?
ನಿಮ್ಮ ಕಾರ್ಗಳಲ್ಲಿ ಬಂದ ರೀತಿ ಸೈಡ್ ಮಿರರು ಸಹ ನಿಮಗೆ ಓ ಆರ್ ವಿ ಎಮ್ ಅಥವಾ ನಿಮಗೆ ಆಟೋಮೆಟಿಕ್
ಓಕೆ, ಆ ಈ ಮಿರರ್, ಆ ಕಾರ್ ಥರನೇ.
ಹಾಂ ಆ ಮಿರರ್ಗಳು ಬರ್ತದೆ.
ಆ ಸರ್, ಈ ಬಸ್ಸಲ್ಲಿ ಬರಬೇಕಾದ್ರೆ ರಿಸರ್ವೇಶನ್ ಬಿಟ್ಟು ನಾವು ಇವಾಗ ಕೂಡಲೇ ಆನ್ ಸ್ಪಾಟ್ ಬಂದರೆ ಸಹ ಟಿಕೆಟ್ ಕೊಡ್ತೀರಾ ನೀವು?
ನೀವು ಇಲ್ಲದೇ ಇದ್ದರೆ ನೀವು ವೀಕೆಂಡು ಬಿಟ್ಟು ಬಾಕಿ ಈಗ ಮಳೆಗಾಲದಲ್ಲಿ ಸಿಗ್ತದೆ.
Okay
weekend ಸೀಸನಲ್ಲೇ ಸಾಮಾನ್ಯವಾಗಿ ಸಿಗುವಂಥದ್ದು ಸ್ವಲ್ಪ ಕಷ್ಟ ಆಗ್ತದೆ.
ಓಕೆ
ಹ್ಞೂ ಈಗ ನಿಮಗೆ ವಾರದಲ್ಲಿ ಸೋಮವಾರ ಮಂಗಳವಾರ ಸೋಮವಾರ ಮಂಗಳವಾರ ಬುಧವಾರ ಗುರುವಾರ ನಾಲ್ಕು ದಿವಸ ಎಕ್ಸ್ ಸ್ಪೆಷಲ್ ಆಗಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
O K S R T C ಪ್ರತಿಯೊಂದು ಬಸ್ಸಲ್ಲಿ?
ಹೌದು, K S R T C ಅವರು ಪ್ರತಿಯೊಂದು ಬಸ್ಸಲ್ಲಿ ನಮ್ಮ ಪ್ರೀಮಿಯಂ ಸರ್ವಿಸ್ಗಳಲ್ಲಿ ಸೋಮವಾರ ಮಂಗಳವಾರ ಅಂದರೆ ವೀಕ್ ಡೇಸ್ಗಳಲ್ಲಿ ಸೋಮವಾರ ಮಂಗಳವಾರ ಬುಧವಾರ ನಾಲ್ಕು ದಿವಸದಲ್ಲಿ ನಿಮಗೆ ಸ್ಪೆಷಲಾಗಿ ಡಿಸ್ಕೌಂಟ್ ಕೊಡ್ತಾರೆ.
ಓಕೆ ಓಕೆ
ನೀವು ಅಪ್ ಆ್ಯಂಡ್ ಡೌನ್ ಜರ್ನಿನ ಒಂದೇ ಸಲ ಬುಕ್ ಮಾಡಿದರೆ ಅದರಲ್ಲಿ ಕೂಡ ನಿಮ್ಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಓಕೆ
ಪ್ಲಸ್ ಗ್ರೂಪಲ್ಲಿ ಬುಕ್ ಮಾಡಿದರೆ ಇದು ಕೂಡ ಅದಕ್ಕೂ ಕೂಡ ಡಿಸ್ಕೌಂಟ್ ಸಿಗ್ತದೆ ನಿಮಗೆ.
ಓಕೆ. ಅಂದರೆ ನಾವು ಇವಾಗ ಆನ್ ಸ್ಪಾಟ್ ಬಂದರೆ ಕೊಡೋದಿಲ್ಲ ನೀವು, ಹೀಗೆ ನಾವು ಜಸ್ಟ್ ಈಗ ಬರ್ತಾರೆ ನಮಗೆ ಬ್ಯಾಂಗ್ಳೂರ್ ಅವರಿಗೆ ಸಹ ಸಿಗ್ತದೆ.
ಹೌದು, ಅವರಿಗೂ ಸಿಗ್ತದೆ. ಅವರಿಗೂ ಸಹ ನಿಮಗೆ ಈ ಫಿಫ್ಟೀನ್ ಪರ್ಸೆಂಟ್ ಅನ್ನುವಂಥದ್ದು ವೀಕ್ ಡೇಸ್ಗಳಲ್ಲಿ ರೆಗ್ಯುಲರ್ ಆಗಿ ಸಿಗ್ತದೆ, ಅವರಿಗೂ ಸಹ ಸಿಗ್ತದೆ.
ಹಾಂ, ಅವರಿಗೆ ಸಹ ಸಿಗ್ತದೆ. ಸರ್, ಒಳಗಡೆ ಇದರಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಏನಿದೆ ಇದರಲ್ಲಿ?
ಒಳಗಡೆ ಸ್ಪೆಷಲಿಟೀಸ್ ಅಂದರೆ ನಿಮಗೆ ಪ್ರತಿಯೊಂದು ಸೀಟಿಂದ ಡಬಲ್ ಸೀಟ್ಗಳಲ್ಲಿ ಪ್ರತಿ ಡಬಲ್ ಸೀಟ್ಗಳಲ್ಲಿ ಮಧ್ಯೆ ಸ್ಕ್ರೀನ್ ಬರ್ತದೆ.
ಓಕೆ ಓಕೆ
ಮತ್ತು ಡಬಲ್ ಸ್ಕ್ರೀನ್ಗಳ ಮಧ್ಯೆ ಸೀಟ್ ಬರ್ತದೆ. ತಲೆ ದಿಂಬು ರೆಸ್ಟ್ ಇದೆ, ಮತ್ತು ಹಿಂದ್ಗಡೆ ಕೂತ್ಕೊಳ್ಳಿಕ್ಕೆ ಇದಿದೆ, ಮತ್ತು ಓಲೋದರದ್ದು ಬ್ರ್ಯಾಂಡ್ ಬ್ರ್ಯಾಂಡ್ ಲೋಗೋ ಅಲ್ಲಿ ಪ್ರಿಂಟ್ ಆಗಿರ್ತದೆ.
ಓಕೆ
ಮತ್ತು ಕಂಫರ್ಟೇಬಲ್ ಆಗಿರ್ತದೆ. ಸೀಟು ಅಗಲವಾಗಿದೆ ಮತ್ತು ಸೀಟು ಗರಿಷ್ಠವಾಗಿ ಉದ್ದವಾಗಿದೆ.
ಓಕೆ.
ನಿಮ್ಮ ಕೊನೆಯ ಸೀಟ್
ಅಂದರೆ ಸ್ವಲ್ಪ ಉದ್ದ ಇದ್ದವರಿಗೆ ಸಹ ಆರಾಮ್ಸೆ ಮಲ್ಕೊಂಡು ಹೋಗ್ಬೋದು.
ಆರಾಮ್ಸೆ ಹೋಗ್ಬೋದು.
ಓಕೆ.
ನೀವು ಬೇರೆ ಪ್ರೈವೇಟ್ ಬಸ್ಗಳಲ್ಲೆಲ್ಲ ಹಿಂದಿನ ಕೊನೆಯ ಸೀಟ್ ಏನಾಗಿರ್ತದೆ ಉಲ್ಟಾ ಇರ್ತದೆ.
ಹಾಂ
ಬಸ್ ಈ ಬಸ್ಸಲ್ಲಿ ಅದು ಸಹ ಆ್ಯಕ್ಚುಲಿ ಬೇರೆ ಸೀಟ್ಗಳಿದೆ ಅದೇ ಥರ ಇದೆ, ನಾರ್ಮಲ್ ಆಗಿದೆ, ಉಲ್ಟಾ ಇರ್ತದೆ.
ಹಾಂ, ನಾರ್ಮಲ್ ಇದೆ, ಕೆಲವೊಂದು ಉಲ್ಟಾ ಇರುತ್ತೆ.
ಎಲ್ಲ ಮ್ಯಾಕ್ಸಿಮಮ್ ಬಸ್ಗಳಲ್ಲಿ ಉಲ್ಟಾ ಇರ್ತದೆ ಲಾಸ್ಟ್ ಸೀಟು.
ಓಕೆ
ಇದ್ರಲ್ಲಿ ಆ ರೀತಿ ಇಲ್ಲ. ಮೇಲ್ಗಡೆ ಸೀಟಿನವರಿಗೂ ಸಹ ಸಾಕಷ್ಟು ಗ್ಯಾಪ್ ಇದೆ, ಅವರು ಸಹ ಕೂತ್ಕೊಳ್ಬೋದು.
ಓಕೆ.
ಕೆಳಗಡೆ ಸೀಟ್ ಅಂತೂ ಸಫಿಷಿಯೆಂಟ್ ಗ್ಯಾಪ್ ಅಲ್ಲಿ ಗ್ಯಾಪ್ ಇದೆ, ತುಂಬ ಗ್ಯಾಪ್ ಇದೆ.
ಹಾಂ, ತುಂಬ ಗ್ಯಾಪ್ ಇದೆ ಅಲ್ವಾ?
ಈ ಬಸ್ಸಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಸೆಂಟ್ರಲ್ ಬಸ್ಸಲ್ಲಿ ಎಲ್ಲ ಬಸ್ಗಳಲ್ಲಿ ಹಿಂದೆ ಕೊನೆಯಲ್ಲಿ ಬಂದರೆ ಈ ಬಸ್ಸಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಬಸ್ಸು ಸೆಂಟ್ರಲ್ ಬರ್ತದೆ.
ಓಕೆ ಓಕೆ.
ಇದರಿಂದ ಯಾವುದೇ ರೀತಿಯ ಅಪಘಾತ ಅವಘಡವಾದರೆ ಜನರಲ್ಲಿ ಕೆಳಗಡೆ ಇಳಿಲಿಕ್ಕೆ ಅನುಕೂಲ ಆಗ್ತದೆ.
ಓಕೆ ಹಾಂ
ಅದೇ ರೀತಿ ಹೊರಗಡೆ ಸಹ ನಮ್ಮ ನಾರ್ಮಲಿ ಬಾಗಿಲು ಪ್ರಯಾಣಿಕರು ಹತ್ತಿರುವಂಥ ಬಾಗಿಲು ಸಹ ಹೊರಗಡೆಯಿಂದ ಬಟನ್ ಕೊಟ್ಟಿರ್ತಾರೆ.
ಓಕೆ
ಎಮರ್ಜೆನ್ಸಿ ಸಮಯದಲ್ಲಿ ಹೊರಗಡೆಯಿಂದಲೂ ಕೂಡ ಓಪನ್ ಮಾಡಿ ತೆಗಿಲಿಕ್ಕಾಗ್ತದೆ.
ಹಾಗೆ ಸರ್, ಮತ್ತೊಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಪ್ರತಿಯೊಂದು ಬಸ್ಸಿಗೆ ಡಬಲ್ ಡ್ರೈವರ್ ಇರ್ತಾರಲ್ಲ,
ಅದು ಕಿಲೋಮೀಟ್ರ್ ಮೇಲ್ಗಡೆ ಮ್ಯಾಕ್ಸಿಮಮ್ ಒಂದು ಕಿಲೋಮೀಟ್ರ್ ಒಂದು ಡಿ ಕಮ್ ಸಿ ಒಂದು ಎಂಟು ಗಂಟೆ ಅಥವಾ ಏಳರಿಂದ ಏಳು ಗಂಟೆ ನಂತರ ಅಥವಾ ಒಂದು ಎಂಟು ಗಂಟೆ ನಂತರ ಪ್ರಯಾಣಿ ಡ್ರೈವರ್ ಚಾಲನೆ ಮಾಡೋದಾದರೆ ಎಲ್ಲ ಬಸ್ಗಳಲ್ಲಿ ಸಾಮಾನ್ಯವಾಗಿ ಡಬಲ್ ಡ್ರೈವರ್ ಇರ್ತಾರೆ.
ಡಿ ಕಮ್ಸಿ ಇರ್ತಾರೆ ಕೆಲವೊಂದು. ಓಕೆ ಓಕೆ ಇನ್ನೊಬ್ಬರು ಬಸ್ ಬಿಡುವಾಗ ನೀವು ಎಲ್ಲಿ ರೆಸ್ಟ್ ಮಾಡ್ತೀರಾ?
ಹ್ಞೂ ಇನ್ನೊಬ್ಬರು ಬಸ್ ಬಿಡುವಾಗ ನಾವು ಸೀಟ್ ಯಾವ ಸೀಟ್ ಖಾಲಿ ಇದೆ,
ನಿಮಗೆ ಅಲ್ಲ, ನಿಮಗೆ ಒಂದು ಸೀಟ್ ಅಂತ ಇರ್ತದೆ ರಿಸರ್ವೇಷನ್.
ಡಬಲ್ ಡ್ರೈವರ್ ಇರೋ ಬಸ್ಸಲ್ಲಿ ಸಾಮಾನ್ಯವಾಗಿ ಒಂದು ಸೀಟನ್ನು ರಿಸರ್ವ್ ಮಾಡಿ ಇಟ್ಟಿರ್ತಾರೆ.
ಓಕೆ
ಎಮರ್ಜೆನ್ಸಿ ಪ್ರಯಾಣಿಕರ ಒತ್ತಡದ ನಂತರ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ತೇವೆ.
ಎಸ್, ಇವಾಗ ಗಾಡಿ ಹೊರಡ್ತಾ ಇದೆ, ನೋಡ್ಬೋದು. ಇದರ ಇಂಜಿನ್ ಸೌಂಡ್ ನಾನು ನಿಮಗೆ ನಾನು ತೋರಿಸ್ತೇನೆ. ಹಾಂ ಎಸ್ ನೋಡಿ, ಇಂಜಿನ್ ಇಲ್ಲಿ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಇಂಜಿನ್. ಈಗ ನೋಡ್ಬೋದು ಗಾಡಿ ರಿವರ್ಸ್ ತೆಗಿತಾ ಇದ್ದಾರೆ. ಎಸ್ ನೋಡ್ಬೋದು ನೋಡಿ, ಒಂದೇ ಚೂರು ಸೌಂಡ್ ಇಲ್ಲ ಇಂಜಿನ್ ಇದು. ಬ್ಯಾಕ್ ಸೈಡ್ ಇಂಜಿನ್ ಬರುತ್ತೆ ಇದ್ರದ್ದು. ನೋಡಿ ಎಷ್ಟೊಂದು ಲಕ್ಸುರಿ ಆಗಿದೆ ಗಾಡಿ. ನೀವು ಕೇಳಿರುವಂತಹ ಅಂಬಾರಿನ ಒಂದು ನಾನು ವ್ಲಾಗ್ ಮಾಡಿದ್ದೇನೆ, ನಿಮ್ಗೆ ಇಷ್ಟ ಆಯ್ತಾ ಅಂತ ಅಂದ್ಕೊಳ್ತೇನೆ. ತುಂಬಾ ಡ್ರೈವರ್ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು. ಯಾಕೆ ಹೇಳಿದ್ರೆ ಅವರಿಗೆ ಟೈಮಿಂಗ್ಸ್ ಇರಲಿಲ್ಲ, ಆದರೂ ಸಹ ಒಂದು ಪಾಪ ನಮಗೆ ನಮ್ಮ ಚಾನಲಲ್ಲಿ ಬಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು. ಇನ್ನಷ್ಟು ಹೊಸ ಹೊಸ ವ್ಲಾಗಿನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಯಾವುದಾದ್ರೂ ಒಂದು ವ್ಲಾಗ್ ಬೇಕಾದರೆ ನನಗೆ ಡಿ ಎಮ್ ಮಾಡಿ, ನಾನು ಸಾಧ್ಯವಾದರೆ ನಾನು ಮಾಡ್ತೇನೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂಡು ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal YouTube channel. Take care, bye bye.